kalaburagi ಯಲ್ಲಿ ಅಕ್ರಮ ಸಂಬಂಧಕ್ಕೆ ಒಂದು ಹೆಣವೇ ಬಿದ್ದು ಹೋಗಿದೆ. ಪ್ರಿಯಕರನೊಂದಿಗೆ ಸೇರಿ ಪತ್ನಿಯಿಂದ ಪತಿ ಭೀಕರ ಹತ್ಯೆ ನಡೆಸಿದ್ದಾರೆ. ಚಿತ್ತಾಪುರ ತಾಲೂಕಿನ ಬಾಗೋಡಿ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಅನೈತಿಕ ಸಂಬಂಧಕ್ಕೆ ಅಡ್ಡಿ ಆಗ್ಬಾರ್ದು ಅಂತ ಗಂಡನ ಕೊಲೆ. ಇತ್ತೀಚೆಗೆ ಇಂಥ ಕೇಸ್ಗಳು ಭಾರಿ ಕೇಳ್ತಾ ಇದೀವಪ್ಪ ನಾವು. ನೋಡಿ, kalaburagi ಯಲ್ಲಿ ಅಕ್ರಮ ಸಂಬಂಧಕ್ಕೆ ಹೆಣ ಬಿದ್ದಿದೆ. ಪ್ರಿಯಕರನೊಂದಿಗೆ ಗಂಡನನ್ನ ಕೊಂದ್ ಹಾಕಿದಾಳೆ ಪತ್ನಿ ಬಾಯ್ ಫ್ರೆಂಡ್ ಜೊತೆಗೆ. ಚಿತ್ತಾಪುರ ತಾಲೂಕಿನ ಬಾಗೋಡಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಅನೈತಿಕ ಸಂಬಂಧಕ್ಕೆ ಈತ ಎಲ್ಲಿ ಅಡ್ಡಿ ಆಗ್ತಾನೋ ಅಂತ ಗಂಡನನ್ನೇ ಕೊಂದ್ ಹಾಕಿದಾಳೆ ಬಾಯ್ ಫ್ರೆಂಡ್ ಜೊತೆಗೆ ಸೇರ್ಕೊಂಡು. 30 ವರ್ಷದ ತಿಪ್ಪಣ್ಣ ಕುಪೇಂದ್ರ ಕೊಲೆಯಾಗಿರೋ ವ್ಯಕ್ತಿ. ಪತ್ನಿ ಶಾಂತಮ್ಮ ಮತ್ತು ಆಕೆಯ ಪ್ರಿಯಕರನಿಂದ ಈ ಕೃತ್ಯ ಆಗಿದೆ. 30 ವರ್ಷದವನು ಅವನ್ ಪಾಪ, ಇನ್ನೂ ಕೂಡ ಜೀವನ ನೋಡೋದಿತ್ತು. ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆಗೈದಿದ್ದಾರೆ ಪಾಪಿಗಳು ಸಿನಿಮಿಯ ಸ್ಟೈಲ್ನಲ್ಲಿ. ಸದ್ಯ ಶಾಂತಮ್ಮನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಪರಾರಿಯಾದ ಆ ಪ್ರಿಯಕರನ ಬಂಧನಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಚಿತ್ತಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮನೆಗೆ ಹೋಗಿ ಹೆಂಡತಿ ಮುಖ ನೋಡಿದ್ರೆ ಇರುವಂತಹ ಸ್ಟ್ರೆಸ್ ಎಲ್ಲ ಹೋಗುತ್ತೆ, ನೆಮ್ಮದಿ ಜೀವನಪ್ಪ, ಹೊರಗಿರೋ ಸ್ಟ್ರೆಸ್ನೆಲ್ಲ ಹೆಂಡತಿ ಮುಖ ನೋಡ್ತಿದ್ದಂತೆ ಹೋಗುತ್ತೆ ಅಂತಾರೆ. ಬಟ್ ಇಂತಹ ಗಯ್ಯಾಳಿ ಹೆಂಡತಿಯರು, ರಾಕ್ಷಸಿ ಪ್ರವೃತ್ತಿಯ ಹೆಂಡತಿಯರು ಸಿಕ್ಬಿಟ್ರೆ ಕತೆ ಏನು ಗಂಡ್ಮಕ್ಳಿದು? ದಿಂಬನ್ನ ಮುಖಕ್ಕೆ ಅದುಮಿ ಉಸಿರಾಟದಲ್ಲಿರೋ ರೀತಿಯಲ್ಲಿ ಉಸಿರುಗಟ್ಟಿಸಿ ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಕೊಂದು ಹಾಕಿರೋದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನನ್ಗೆ ಬಾಯ್ ಫ್ರೆಂಡ್ ಜೊತೆಗೆ ಹೋಗೋಕೆ ಅಥವಾ ಅವನ ಜೊತೆ ಇರೋಕೆ ಅಡ್ಡಿ ಆಗ್ಬಾರ್ದು, ಗಂಡ ಹಿಂಸೆ ಕೊಡ್ತಾ ಇದ್ದ ಅಂತ ಅನೈತಿಕ ಸಂಬಂಧಕ್ಕೆ ಒಂದು ಹೆಣ ಬಿದ್ದಿದೆ. ತೀರಾ ಆ ರೀತಿಯಾಗಿ ಆಗಿದ್ರೆ ಅತ್ಲಾಗ ಇಬ್ರು ಎಲ್ಲಾದ್ರೂ ಹೋಗಿದ್ರು ಆದ್ರೂ ಆಗ್ತಿತ್ತು. ಗಂಡನನ್ನೇ ಕೊಂದ್ ಹಾಕಿದ್ದಾರೆ. ಈಗ ಆತ ಬಾಯ್ ಫ್ರೆಂಡ್ ಅಂತ ಅನಿಸ್ಕೊಂಡವ ಎಸ್ಕೇಪ್ ಅಂತೆ. ಆ ಶಾಂತಮ್ಮ ಈಗ ಕೊಲೆಯಾಗಿದ್ದಾನಲ್ಲ, ಆತನ ಹೆಂಡತಿ ಪೊಲೀಸರ ಅತಿಥಿಯಾಗಿದ್ದಾಳೆ. ಇತ್ತೀಚೆಗೆ ಇಂತಹ ಕೇಸ್ಗಳು ಎಷ್ಟು ಮರುಕಳಿಸ್ತಾ ಇದೆ, ಯಾಕೆ ಈ ರೀತಿಯಾಗಿ ಸಮಾಜ ಯಾವ ಕಡೆಗೆ ನಡೀತಾ ಇದೆ, ನಿಜಕ್ಕೂ ಆಶ್ಚರ್ಯ ಆಗುತ್ತೆ, ಭಯ ಆಗುತ್ತೆ. ಯಾರನ್ನ ನಂಬೋದು, ಯಾರನ್ನು ಬಿಡೋದು? ಮನೆಯಲ್ಲಿರುವಂತಹ ಈಗ ಏಳೇಳು ಜನ್ಮಕ್ಕೂ ನೀನೇ ಜೊತೆಯಾಗಿರು ಅಂತ ಹೇಳ್ಕೊಳ್ಳುವ ಹೆಂಡತಿ ಗಂಡನನ್ನ ಕೊಲ್ತಾಳೆ ಅಂದ್ರೆ ಅರ್ಥ ಏನು?